ಬಿಜೆಪಿಯವರ ಹನಿಮೂನು ಮುಕ್ತಾಯ ಮುಕ್ತಾಯ ಆಗಂತ ಹಂತಕ್ಕೆ ಬಂದಿದೆ. ಈಗ ಅವರು ನಾನೊಂದು ತೀರಾ ನೀನೊಂದು ತೀರಾ ಅಂತಕ್ಕಂಥದ್ದು ಆಗ್ತಾ ಇದೆ. ಕೇವಲ ಅಧಿಕಾರಕ್ಕೋಸ್ಕರ, ಅವಕಾಶವಾದ ರಾಜಕಾರಣಕ್ಕೋಸ್ಕರ ಕುಮಾರಸ್ವಾಮಿ ಅವರು ಅಧಿಕಾರ ಪಡಿಬೇಕು ಅಂತಕ್ಕಂಥದ್ದು ಇದೆ. ಕಾರ್ಯಕರ್ತರಲ್ಲಿ ಮತ್ತು ಬಿ ಜೆ ಪಿಯವ್ರಿಗೆ ಎಲ್ಲೋ ಒಂದು ಕಡೆ ಭಯ ಇದೆ. ನಾಳೆ ಕುಮಾರಸ್ವಾಮಿಯವರು ಜೊತೆ ನಾವು ಹೋದರೆ ಮುಂದೆ ಅವರೇ ಎಲ್ಲ ಅಧಿಕಾರವನ್ನು ಪಡಿತಾರೆ ಅಂತಕ್ಕಂಥ ಭಯ ಬಿ ಜೆ ಪಿ ನಾಯಕರಲ್ಲಿ ಬಂದು ಅವರು ಜೆ ಡಿ ಎಸ್ ನಮ್ಮ ಒಟ್ಟು ಜೆ ಡಿ ಎಸ್ ಒಟ್ಟಿಗೆ ಸಂಬಂಧ ಮುಂದುವರ್ಸೋದು ಸೂಕ್ತ ಅಲ್ಲ, ಅವರಿಂದ ನಮಗೇನು ಉಪಯೋಗ ಇಲ್ಲ ಅಂತಕ್ಕಂಥ ಭಾವನೆಗೆ ಬಂದು ಇವತ್ತು ಅವರು ಜೆ ಡಿ ಎಸ್ ಅವರನ್ನು ದೂರ ಇಟ್ಟು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಇನ್ನು ಜೆ ಡಿ ಎಸ್ ಅವರು ಇನ್ನು ಬಂದ ದಾರಿಗೆ ಅದೇನೋ ಸುಂಕವಿಲ್ಲ ಅಂದಂಗೆ ಅವರೀಗ ವಿಧಿ ಇಲ್ದಿರ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಮಾಡಲಿ, ಅದರಲ್ಲೇನು ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅವ್ರ ಹೋರಾಟಗಳು ಮಾಡಲಿ, ಜನರ ಮುಂದೆ ನಾವು ವಸ್ತುಸ್ಥಿತಿಯನ್ನು ನಾವು ಇಡ್ತಾ ಇದ್ದೀವಿ. ಸರ್ಕಾರ ನಾವು ಸರ್ಕಾರ ಯಾವ ಕಾರಣಕ್ಕಾಗಿ ಇವೆಲ್ಲ ಹೆಚ್ಚು ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ನಾವು ಸಮರ್ಥನೆ ಮಾಡ್ಕೊಳ್ತಕ್ಕಂಥ ಶಕ್ತಿ ಇದೆ. ಅದನ್ನು ನಾವು ಹೇಳಿ ಜನರಿಗೆ ಇವತ್ತು ಗ್ಯಾರಂಟಿಗಳು ಮತ್ತು ಅಭಿವೃದ್ಧಿ ಕೆಲಸಗಳು ಇವೆಲ್ಲವನ್ನ ಸಮರ್ಪಕವಾಗಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಮತ್ತೊಂದು ಕಡೆ.